ರೀ ನಮ್ಮ ಮಂದಿಗೆಲ್ಲ. ನಮ್ಮ ಊರಾನ್ ಜಾತ್ರಿ ಫುಲ್ ಜೋರ್ ನಡ್ದೈತಿ ನೋಡ್ರಿ ಚರಂತಿ ಮಠದ್ದು. ಇವತ್ತು 26ನೇ ತಾರೀಕಿನ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಹೆಣ್ಮಕ್ಳದ್ದು ಕುಂಭಮೇಳ ಐತ್ರಿ. ವರ್ಷದಂತೆ ಈ ವರ್ಷವೂ ಕುಂಭಮೇಳ ಕಾರ್ಯಕ್ರಮ ಮಾಡ್ಯಾರ್ರಿ. ಮುಂಜಾನೆನೇ ಇರ್ತೈತ್ರಿ ಇದು ಕಾರ್ಯಕ್ರಮ. ಎಲ್ಲಾ ಹೆಣ್ಮಕ್ಳು, ಊರಾನ್ ಹೆಣ್ಮಕ್ಳೆಲ್ಲ ಭಾಳ ಜನ ಸೇರ್ಕೊಂಡ್ ಕಿಶಿಂದ ಕುಂಭದ ಕಾರ್ಯಕ್ರಮ ಸಕ್ಸಸ್ ಮಾಡಿದಾರ್ರಿ. ಎಷ್ಟು ಜನ ಅದಾರ ನೋಡ್ರಿ, ವರ್ಷಕ್ಕಿಂತ ಈ ವರ್ಷ ಹೆಚ್ಚು ಭಾಳ ಅದಾರ್ರಿ, 1000 ಮಂದಿ ಭಾಳ ಅದಾರ್ರಿ. ಮತ್ ನೋಡ್ರಿ ನೋಡ್ರಿ ಕಾರ್ಯಕ್ರಮ ಎಷ್ಟು ಚಂದ ನಡ್ದೈತಿ ನೋಡ್ರಿ ನಮ್ಮ ಊರಾಗ. ನೀರಿನೆಲ್ಲ ಅದು ಕುಂಭ ಹತ್ಕೊಂಡ್ ಬಂದಿದ್ದೆಲ್ಲ ನೀರಿಲ್ಲಿ ತಂದು ಮೂರ್ತಿ ಮೇಲೆ ಹಾಕಿದ್ರಿ. ಆಮೇಲೆ ಹೆಣ್ಮಕ್ಳಿಗೆ ತಾಯಂದ್ರಿಗೆ ಅದು ಉಡಿ ತುಂಬು ಕಾರ್ಯಕ್ರಮ ಅಂತ ಮಾಡಿದ್ರಿ. 7000 ಮಂದಿ, 7000 ಮಂದಿದು ಉಡಿ ತುಂಬು ಕಾರ್ಯಕ್ರಮನು ಪೂರಾ ಚಂದ ನಡೆದೈತ್ರಿ. ಆದ್ರೆ ಸಾಯಂಕಾಲ ಮತ್ತೆ ಜಗದ್ಗುರುಗಳು ಬಂದಾರ ನೋಡ್ರಿ, ಕಾಶಿ ಜಗದ್ಗುರುಗಳು. ಪುಣ್ಯ ಮಾಡಿದೇವ್ರಿ ನಾವು, ನಮ್ಮ ಊರಾನ್ ಮಂದಿಗೆಲ್ಲ ದೇವ್ರ ಆಶೀರ್ವಾದ ಸಿಕ್ಕಂಗ ಆಗೈತಿ. ಅದಕ್ಕೆ 75 ಟ್ರ್ಯಾಕ್ಟರ್ದು ಮೆರವಣಿಗೆ ಮಾಡ್ಕೊಂಡ್ ಕಿಶಿಂದ ಜಗದ್ಗುರುಗಳನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡ್ ಬಂದೇವ್ರಿ. ಮಠಕ್ಕೆ ಬಂದು ಆಮೇಲೆ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದ್ರು. ಜಗದ್ಗುರುಗಳಿಂದ ಆಶೀರ್ವಾದ ಆಗೈತ್ರಿ ನಮ್ಗೆಲ್ಲರಿಗಿ. ಫಂಕ್ಷನ್ ಮುಗಿಸಿದ್ರು, ಎಲ್ಲ ಭಾಳ ಚಂದ ಐತ್ರಿ ಫಂಕ್ಷನ್. ಎಲ್ಲರಿಗೆ ಯಾರ್ಯಾರಿಗೆ ಸನ್ಮಾನ ಮಾಡು ಸನ್ಮಾನ ಮಾಡಿದ್ರು. ಆಮೇಲೆ ನಮ್ಮ ಶಾಸಕರು ಸಚಿವರು ಬಂದಿದ್ರು ಕಾರ್ಯಕ್ರಮಕ್ಕೆ. ಊರನ ಹಿರಿಯರೆಲ್ಲರೂ ಸೇರ್ಕೊಂಡ್ ಕಿಶಿಂದ ಕಾರ್ಯಕ್ರಮ ಪೂರಾ ಅದನ್ನ ಸಕ್ಸಸ್ ಮಾಡಿದ್ರಿ. ಆಮೇಲೆ ನೋಡ್ರಿ ಇದು ಮಂಗಳ ಕಾರ್ಯಕ್ರಮ. ಅದ್ರ ಸಂಬಂಧ ಕ್ಯಾಂಡಲ್ ನೋಡ್ರಿ ಎಲ್ಲರೂ ಎಷ್ಟು ಚಂದ ಹಿಡ್ಕೊಂಡ್ ಕಿಶಿಂದ ಅದನ್ನ ಇದು ಮಾಡಿದ್ರು. ಅದನ್ನು ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ಮುಗೀತ್ರಿ. ರಾತ್ರಿನು ಮುಂಜಾನೆ ನೋಡ್ರಿ ಇದು ಕಾರ್ಯಕ್ರಮ ಅಡ್ಡ ಪಲ್ಲಕ್ಕಿ ಉತ್ಸವ ರೀ. ನಮ್ಮ ಮೂರ್ತಿ ಮಾಡಿಸಿದಾರ್ರಿ ನಮ್ಮ ಚಂದಗೌಡ್ರು. ಚಂದಗೆ ಬೆಳ್ಳಿದ್ದು ಮೂರ್ತಿ ಭಾಳ ಚಂದ ಆಗೈತ್ರಿ ನೋಡ್ರಿ. ಎಲ್ಲ ಎಷ್ಟು ಚಂದ ನಡ್ದೈತಿ ನೋಡ್ರಿ ನಮ್ಮ ಊರ ಕಾರ್ಯಕ್ರಮ. ನೋಡ್ರಿ ನೋಡ್ರಿ ನೋಡ್ರಿ, ಬಾರ್ಸೋರು ಊದೋರು ಎಲ್ಲ ಭಾಳ ಚಂದ ಚರ್ಸಿದಾರ್ರಿ ಈ ಸಲ ನಮ್ಮ ಸ್ವಾಮೀಜಿಯವರು. ಎಲ್ಲ ಕಾರ್ಯಕ್ರಮ ಭಾಳ ಚಂದ ನಡ್ದೈತಿ ನೋಡ್ರಿ. ಎಲ್ಲರೂ ನೋಡ್ರಿ, ಬಾರ್ಸೋರು ಊದೋರು ಕುದ್ರಿ ಎಲ್ಲ ಕಾರ್ಯಕ್ರಮನೂ ಭಾಳ ಚಂದ ನಡ್ದೈತ್ರಿ. ಮತ್ತು ಗೊಂಬಿಗಳು ಬಂದಾರ್ರಿ, ನಮ್ಮ ಊರಾಗ ಗೊಂಬಿಗಳು ಬಂದಾವ್ರಿ. ಗೊಂಬಿಗಳು ನೋಡ್ರಿ ಎಷ್ಟು ಚಂದ ಡ್ಯಾನ್ಸ್ ಮಾಡಕತ್ತಾವು. ಗೊಂಬಿ ಕಾರ್ಯಕ್ರಮನೂ ಭಾರಿ ಚಂದ ನಡ್ದೈತಿ. ಅಡ್ಡ ಪಲ್ಲಕ್ಕಿ ಉತ್ಸವ ಮುಗಿಸಿ ಇವತ್ತು ಜಾತ್ರೆನ ಕ್ಲೋಸ್ ಮಾಡ್ತಾರೆ. ಧನ್ಯವಾದಗಳು.